ಶ್ರೀ BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಗಾಯತ್ರಿ ಅಯ್ಯರ್ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ಗಾಯತ್ರಿ ಅವರೇ, ನಮ್ಮ ಖಾನಾವಳಿಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಇವತ್ತು ಖಾನಾವಳಿಯಲ್ಲಿ ಯಾವ ಅಡುಗೆ ಮಾಡ್ತಾ ಇದ್ದೀರಾ?
ಇವತ್ತು ಖಾನಾವಳಿಯಲ್ಲಿ ಬಾಳೆ ಹೂವಿನ ಆಂಬೊಡೆ ಮಾಡ್ತಾ ಇದ್ದೀನಿ.
ಓಕೆ, ಬಾಳೆ ಹೂವಿನ ಆಂಬೊಡೆನಾ?
ಆಂ
ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಅದಕ್ಕೆ ಕಡಲೆಬೇಳೆ, ಪುದೀನ, ಕೊತ್ತಂಬರಿ ಸೊಪ್ಪು, ಉಪ್ಪು, ಶುಂಠಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ತೆಂಗಿನ ತುರಿ, ಬಾಳೆಹೂವು, ಒಣಮೆಣಸಿನ್ಕಾಯಿ.
ಓಕೆ ಓಕೆ, ನೀವು ಬೆಂಗಳೂರಿಂದನೇ ಬಂದಿರೋದಲ್ಲ?
ಹೌದು, ಬೆಂಗಳೂರಿಂದ.
ಬೆಂಗಳೂರು. ಓಕೆ, ಸರಿ. ಈಗ ಬಾಳೆ ಹೂವನ್ನು ಯಾವ ರೀತಿ, ಇವಾಗ ಇಲ್ಲಿ ಬಾಳೆ ಹೂವನ್ನ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿದ್ದೀರಲ್ವಾ?
ಹ್ಞೂ,
ಹೆಚ್ಚಿನ ಜನರಿಗೆ ಈ ಬಾಳೆ ಹೂವು ನೋಡಿರ್ತಾರೆ, ಮಾಡೋದು ಅಡುಗೆದು ಹೆಚ್ಚಾಗಿ ಅಷ್ಟೊಂದು ಏನದು ಪಾಪ್ಯುಲರ್ ಅಲ್ಲ ಅಂತ ಹೇಳ್ಬೋದು ಬಾಳೆ ಹೂವು. ಯಾವ ರೀತಿ ಮಾಡಿದ್ರಿ ಅಂತ ಒಂದ್ಸತಿ ತೋರಿಸ್ಬಿಡಿ.
ಅದೇ ಇದು ಈ ಥರ ಇರುತ್ತೆ ಬಾಳೆ ಹೂವು.
ಹ್ಞೂ ಹ್ಞೂ
ಇದನ್ನು ಹೀಗೆ ಬಿಡಿಸ್ಕೋಬೇಕು.
ಕೈಯಲ್ಲೇ ತೆಗಿಯೋದಾ?
ಹ್ಞೂ, ಕೈಯಲ್ಲೇ ತೆಗಿಬೇಕು.
ಹ್ಞೂ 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 ಹ್ಞೂ
ಈ ಥರ ತೆಗೆದ್ರೆ ಇದರಲ್ಲಿ ಇದು ಬರುತ್ತೆ, ಹೂವು ಬರುತ್ತೆ.
ಓಕೆ.
ಹೀಗೆ ಹೂವು ಇರುತ್ತೆ. ಈ ಹೂವನ್ನೆಲ್ಲ ಹೀಗೆ ತೆಗೆದು ಇಟ್ಕೊಂಡು ಬಿಡಬೇಕು.
ಹ್ಞೂ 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 ಹಾಕ್ಬಿಡಿ ಇದಕ್ಕೆ. ಹ್ಞೂ ಹ್ಞೂ
ಈ ಹೂವು ತೆಗೆದ್ರೆ ಇದು ಒಂದೊಂದು ಇದ್ರ ಒಳಗಡೆ ಒಂಥರ ಕಡ್ಡಿ ಥರ ಇರುತ್ತೆ.
ಹ್ಞೂ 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 ಹ್ಞೂ
ಇದು ಈ ಥರ ಕಡ್ಡಿ, ಇದನ್ನು ಒಂದನ್ನು ಮಾತ್ರ ತೆಗಿಬೇಕು, ಇದು ಬೇಡ.
ಅದು ಬೇಡವಾ? ಓಕೆ,
ಇದನ್ನು ತೆಗೆದು ಎಲ್ಲ ಇಟ್ಬಿಟ್ಟು ಈ ಥರ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ.
ಆ ಕಡ್ಡಿ ಮಾತ್ರ ತೆಗೆದುಬಿಟ್ಟು ಮತ್ತೆ ಉಳಿದದನ್ನು ನಾವು ಉಪಯೋಗಿಸ್ಬೋದು.
ಹ್ಞೂ, ಹಾಕಬೇಕು. ಹ್ಞೂ, ತಿನ್ನೋ ಈ ತಿನ್ನೋ ಪದಾರ್ಥ.
ಇದು ಇದಿಷ್ಟು ತಿನ್ನುವಾಗೆ ಪದಾರ್ಥ, ಇದು ತೊಂದರೆ ಇಲ್ಲ.
ಹ್ಞೂ
ಅದರಲ್ಲಿ ಸ್ವಲ್ಪ ಗಟ್ಟಿ ಇರುತ್ತಾ ಆ ಕಡ್ಡಿ?
ಹ್ಞೂ, ಇದೊಂದು ಮಾತ್ರ ಕಡ್ಡಿ ಕ ಗಟ್ಟಿ ಇರತ್ತೆ.
ಸೊ ಪ್ರತಿಯೊಂದು ಹೂವನ್ನು ತೆಕ್ಕೊಂಡು ಬಿಡಿಸಿ ಆ ಕಡ್ಡಿ ಮಾತ್ರ ತೆಗೆದಿಟ್ಕೊಂಡು ಉಳಿದಿದ್ದು ಉಪಯೋಗಿಸೋದು.
ಹ್ಞೂ, ತೆಗ್ ತೆಗೆದು ಹ್ಞೂ ಇದು ಹೌದೌದು ಗಟ್ಟಿ.
ಇದಲ್ವಾ ಗಟ್ಟಿ ಇರುವಂಥದ್ದು? ಓಕೆ ಓಕೆ.
ಇದರಲ್ಲಿ ಪಲ್ಯ ಎಲ್ಲನೂ ಮಾಡ್ತಾರೆ.
ಹ್ಞೂ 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 ಮತ್ತು ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಅಂತಾರೆ.
ತುಂಬ ಒಳ್ಳೆಯದು ಇದು.
ನಾನು ಯಾಕೆ ಹೇಳಿದೆ ಅಂದರೆ ಹೆಚ್ಚಿನ ಜನರಿಗೆ ಅದು ಮಾಡೋದಕ್ಕೆ ಗೊತ್ತಿರಲ್ಲ ಯಾವ ಥರ ಅಂತ.
ಹೌದು.
ತುಂಬ ಜನಕ್ಕೆ ಇದು ಸಹಾಯ ಆಗತ್ತೆ ನೀವು ಹೇಳಿದರೆ.
ಹ್ಞೂ, ಆಗಲಿ.
ಓಕೆ, ಶುರು ಮಾಡೋಣಲ್ಲ. ಫಸ್ಟ್ ಏನು ಮಾಡ್ಕೊಳ್ಳೋದು? ಇದು ಆಂಬೊಡೆ ಅಂತ ಹೇಳಿದ್ರಲ್ವಾ?
ಆಂಬೊಡೆ ಫಸ್ಟು ನಾವು ಇದನ್ನು ರುಬ್ಕೊಂಡು ಬಿಡೋಣ.
ಓಕೆ. ಹ್ಞೂ ಹೌದಾ? ಮಿಕ್ಸಿ ಜಾರ್ ಕೊಡಲಾ?
ಹ ಹ್ಞೂ, ಮಿಕ್ಸಿ ಜಾರ್ ಕೊಡಿ.
ಹ್ಞೂ
ಮೊದಲು ಶುಂಠಿ,
ಹ್ಞೂ ಹ್ಞೂ ಶುಂಠಿ ಸ್ವಲ್ಪ ಅಲ್ವಾ?
ಹ್ಞೂ ಶುಂಠಿ ಸ್ವಲ್ಪ, ಹಸಿಮೆಣಸಿನ್ಕಾಯಿ
ಹ್ಞೂ ಹ್ಞೂ ಎಷ್ಟು ತೊಗೊಂಡ್ರಿ ಹಸಿಮೆಣಸು?
ಒಂದು ಐದಾರು ತಗೊಂಡಿದ್ದೀನಿ.
ಐದಾರು ಹಸಿಮೆಣಸು.
ಹ್ಞೂ, ಒಣಮೆಣಸು ಒಣಮೆಣಸು ನಮಗೆ ರುಚಿಗೆ ತಕ್ಕಷ್ಟು
ಹ್ಞೂ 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 ನೀವೆಷ್ಟು ತೊಗೊಂಡ್ರಿ?
ಒಂದು ಹತ್ತು ತಗೊಂಡಿದ್ದೀನಿ.
ಹತ್ತು. ಸ್ವಲ್ಪ ಬ್ಯಾಡಗಿ ಮೆಣಸು ತೊಗೊಂಡ್ರಿ ಅಲ್ವಾ?
ಹ್ಞೂ, ಬ್ಯಾಡಗಿ ಬ್ಯಾಡಗಿ ಮೆಣಸೇ ಹಾಕಬೇಕು.
ಹ್ಞೂ ಹೌದು ಹೌದು.
ಉಪ್ಪು ರುಚಿಗೆ ರುಬ್ಕೊಳ್ಳೋಕ್ಕೆ ಹಾಕ್ಕೊಂಡು ಬಿಡೋಣ.
ಹ್ಞೂ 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 ಓಕೆ, ಮತ್ತು ಅಷ್ಟು ಮಾತ್ರ ಹಾಕೋದಾ?
ಇದು ಫಸ್ಟು ಇದನ್ನು ಮಿಕ್ಸಿ ಮಾಡ್ಕೊಂಡು ಬಿಡಬೇಕು. ಹ್ಞೂ, ಇಷ್ಟು.
ಇದಕ್ಕೇನು ಅಂದರೆ
ಅದು ಸ್ವಲ್ಪ ನುಣ್ಣಗಾದ್ಮೇಲೆ ಇದು ಕಡಲೆಬೇಳೆ.
ನೀರು ಹಾಕೋದು ಬೇಡವಾ?
ಬೇಡ ಬೇಡ, ನೀರು ಬೇಡ.
ನೀರು ಬೇಡ, ಅಷ್ಟೇ ಡ್ರೈ ಆಗೇ ಪೌಡರ್ ಮಾಡುವಂಥದ್ದು.
ಹ್ಞೂ, ಪೌಡರ್.
Okay okay.
ಸಾಕನ್ಸತ್ತೆ ಅದು. ಅದ್ರ ಜೊತೆಗೆ ಇದನ್ನು ಹಾಕ್ಕೊಂಡ್ಬಿಡ್ಬೇಕು.
ಹ್ಞೂ ಅಷ್ಟು ಸ್ವಲ್ಪ ನುಣ್ಣಗಾಗಲಿ ಅಂತ, ಒಟ್ಟಿಗೆ ಆದರೆ ಆಗಲ್ಲ ಅಂದ್ಬಿಟ್ಟು ಇದೆ.
ಇದ ಇದನ್ನು ಹಾಂ ಆಗಲ್ಲ ಅಂತ.
ಸ್ಪೂನ್ ತಗೊಳ್ಳಿ.
ಹ್ಞೂ ಈಗ ಇದು ಸ್ವಲ್ಪ ಆಗಿದೆ.
ಕಡಲೆಬೇಳೆ ಎಷ್ಟೊತ್ತು ನೆನೆಸಿದ್ದೀರಾ?
ಕಡಲೆಬೇಳೆ ಒಂದು ನಾಲ್ಕೈದು ಗಂಟೆ
ನಾಲ್ಕೈದು ಗಂಟೆ ನೆನೆಸಿರುವಂಥ ಕಡಲೆಬೇಳೆ ಅಲ್ವಾ ಅದು?
ಕಡಲೆಬೇಳೆ.
ಓಕೆ ಓಕೆ, ಸರಿ ಸರಿ.
ಹ್ಞೂ ಹೌದು
ಈ ಅಂಬೊಡೆ ಅಂತ ಹೇಳಿದರೆ ಈ ಕಡಲೆಬೇಳೆ ಅಂಬೊಡೆ ಮಾಡ್ತಾರಲ್ವಾ, ಅದು ಸೇಮ್ ಅದೇ.
ಹೌದು, ಸೇಮ್ ಅದೇ ಥರನೇ.
ಅದಕ್ಕೆ ನೀವು ಬಾಳೆ ಹೂವನ್ನು ಉಪಯೋಗಿಸ್ತಾ ಇದ್ದೀರಾ.
ಬಾಳೆ ಹ್ಞೂ ಈರುಳ್ಳಿ ಹಾಕಲ್ಲ, ಬಾಳೆ ಹೂವು.
ಓಕೆ, ಈರುಳ್ಳಿ ಬದಲು ಬಾಳೆ ಹೂವು. ಹ್ಞೂ
ಸಾಮಾನ್ಯ ನಾವು ಈರುಳ್ಳಿ ಜಾಸ್ತಿ ಹಾಕಲ್ಲ,
ಹ್ಞೂ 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 ಓಕೆ. ಈಗ ಇದನ್ನು
ಒಂದೆರಡಾಗಿ ರುಬ್ಕೊಳ್ಬೇಕು.
ತರಿ ತರಿ ಇರಬೇಕು ಅಲ್ವಾ?
ಹ್ಞೂ ತರಿ ತರಿ. ಹ್ಞೂ ನುಣ್ಣಗಾಗಬಾರ್ದು.
ಯಾಕಂದರೆ ಅಂಬೊಡೆ ಅಂದರೆ ನುಣ್ಣಗಾಗಬಾರ್ದು, ಹೌದಲ್ವಾ?
ಹ್ಞೂ
ನೋಡಿ ಸಾಕ, ನೀವು ಹೇಳಿದ್ರೆ ಸ್ವಲ್ಪ ತರಿ ತರಿನೇ ಇರಬೇಕು ಅಂತ.
ಸಾಕು ಸಾಕು ಸಾಕು.
ಓಕೆ, ಈಗೇನು ಮಾಡ್ಕೊತೀರಾ?
ಒಂದು ಬೌಲ್ ಕೊಡ್ತೀರಾ?
ಓಕೆ, ಈಗ ಅದಕ್ಕೆ ಅಂಬೊಡೆಗೆ ರೆಡಿ ಮಾಡ್ಕೊಳ್ಳೋದಲ್ವಾ?
ಒಂದು ಹ್ಞೂ ರೆಡಿ ಮಾಡ್ಕೊಳ್ತೀನಿ. ಸ್ಪೂನ್ ಕೊಡಿ.
ಹ್ಞೂ ಹ್ಞೂ
ಇದರ ಮಿಕ್ಸಿಯಿಂದ ಎಲ್ಲನೂ ಬೌಲ್ಗೆ ಹಾಕ್ಬಿಡ್ತೀನಿ.
ಹ್ಞೂ ಹ್ಞೂ ಸರಿ. ಇದು ಎಲ್ಲಿ ಮಾಡ್ತಾರೆ ಈ ಥರ ಬಾಳೆ ಹೂವಿಂದು? ಯಾವ ಕಡೆ ಸ್ಟೈಲ್ದ ಅಡುಗೆ ಇದು?
ಇದು ಸಾಮಾನ್ಯ ದಕ್ಷಿಣದ ಕಡೆ ಜಾಸ್ತಿ ಮಾಡ್ತಾರೆ. ಇದನ್ನು ಮಾಡಿರೋದೇ ಫಸ್ಟು ನಾನೇ ಅನಿಸುತ್ತೆ.
ಹ್ಞೂ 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 ಹೌದಾ?
ಹ್ಞೂ ಹ್ಞೂ ಮಾಡ್ತಾರೆ.
ಯಾಕಂದ್ರೆ ಅಂಬಡೆ ಅಂತೂ ತುಂಬ ಪಾಪ್ಯುಲರ್, ಎಲ್ಲರೂ ಮಾಡ್ತಾರೆ.
ಬಾಳೆ
ಆದರೆ ಬಾಳೆ ಹೂ ಹಾಕಿರೋ ಮಾಡಿರುವಂಥದ್ದು ನೀವೇ ಗಾಯತ್ರಿ ಅವರೇ ಅಂತ ಹೇಳ್ಬೋದಾ?
ಹ್ಞೂ ಹ್ಞೂ ಹೇಳ್ಬೋದು.
ಓಕೆ, ಇದು ಹಾಗಾದ್ರೆ ನಿಮ್ಮದೇ ರೆಸಿಪಿ.
ಹ್ಞೂ ಹೀಗೆ ಏನಾನ ಹೊಸದು ಮಾಡಿ ಮಾಡ್ತಾ ಇರ್ತೀನಿ.
ಮಾಡ್ತಾ ಇರ್ತೀರಾ? ಹೌದಾ? ಯಾರೆಲ್ಲ ಮನೇಲಿ ಯಾರೆಲ್ಲ ಇದ್ದೀರಾ ಈಗ?
ನಾನು ನನ್ನ ಮಗ ಇಬ್ಬರೇ.
ಹ್ಞೂ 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 ಓಕೆ, ಏನು ಮಾಡ್ತಾ ಇದ್ದಾರೆ ಮಗ?
ಮಗ ಇಂಜಿನಿಯರು.
ಹ್ಞೂ ಹ್ಞೂ ಇಲ್ಲೇ ಇದ್ದಾರಾ? ಬೆಂಗಳೂರಲ್ಲೇ ಇದ್ದಾರಾ?
ಚಿಕ್ಕ ಮಗ, ದೊಡ್ಡ ಮಗ ಇಲ್ಲೇ ಇದ್ದಾನೆ, ಚಿಕ್ಕ ಮಗ ಎಸ್, ಇಬ್ಬರು ಗಂಡು ಮಗ.
ಹ್ಞೂ ಹ್ಞೂ ಇಬ್ಬರು ಗಂಡು ಮಕ್ಕಳಾ? ಓಕೆ ಓಕೆ.
ಈಗ ಇದಾಗಿದೆ.
ಹ್ಞೂ ಹ್ಞೂ ಓಕೆ.
ಇದಕ್ಕೆ ತೆಂಗಿನ ತುರಿ ಎಷ್ಟು ಬೇಕಾ ಅಷ್ಟು ಹಾಕ್ಕೊಳ್ಳೋಣ.
ಹ್ಞೂ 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 ನೀವೆಷ್ಟು ತಗೊತೀರಾ? ಒಂದು ಬೌಲು ಕಡಲೆಬೇಳೆ ತೊಗೊಂಡಿದ್ರಿ ನೆನೆಸಿರುವಂಥದ್ದು.
ಒಂದು ಹ್ಞೂ ಅದಕ್ಕೆ ಒಂದು ಮೂರು ಹ್ಞೂ ಸಾಕು ಅಷ್ಟೇ ಅಷ್ಟು.
ಇದಕ್ಕೊಂದು ಅರ್ಧ ತೆಂಗಿನಕಾಯಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ತೊಗೊಳೋದು ಅಂತ. ಹ್ಞೂ
ಆಮೇಲೆ ಪುದೀನ ಒಂದು ಬೌಲು, ಕೊತ್ತಂಬರಿ ಒಂದು ಬೌಲು.
ಹ್ಞೂ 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 ಓಕೆ. ಎಲ್ಲ ಒಂದು ಒಳ್ಳೆ ಆರೋಗ್ಯಕ್ಕೆ ಒಳ್ಳೆಯದಾಗಿರುವಂಥ ಸೊಪ್ಪುಗಳನ್ನೇ ಹಾಕ್ತಾ ಇದ್ದೀರಾ ಎಲ್ಲ.
ಹ್ಞೂ ಹ್ಞೂ ಸೊ ಕರಿಬೇವು ಹೌದು ಒಳ್ಳೆಯದು.
ಪುದೀನ ಎಲ್ಲ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಹ್ಞೂ ಮತ್ತು ಬಾಳೆ ಹೂ ಕೂಡ ಇದು ತುಂಬ ವಿಟಮಿನ್ ವಿಟಮಿನ್ಸ್ ಇರುತ್ತೆ ಅಂತಾರೆ, ತುಂಬ ವಿಟಮಿನ್ ರಿಚ್ ಅಂತ.
ಆಮೇಲೆ ಇದು ಎಲ್ಲ
ಏನು ಮಾಡ್ತಾರೆ, ಎಲ್ಲ ಬಾಳೆಹಣ್ಣು ಗೊನೆ ಅಥವಾ ಮನೇಲಾಗಿದ್ರೆ ಅದನ್ನ ಎಸೆದು ಬಿಡ್ತಾರೆ ಹೆಚ್ಚಿನವರು, ಮಾಡೋಕ್ಕೆ ಗೊತ್ತಿರಲ್ಲ.
ಎಸೆದು ಬಿಡ್ತಾರೆ.
ಸೊ ಇಂಥದ್ದೇನಾದರೂ ಮಾಡಿ ನೀವು ಹೇಳಿದ್ರೆ ಪಲ್ಯ ಎಲ್ಲ ಮಾಡ್ಬೋದು ಅಂತಲ್ವಾ?
ಪಲ್ಯ ಮಾಡ್ಬೋದು, ಬಾಳೆ ದಿಂಡಲ್ಲೂ ಪಲ್ಯ ಪಲ್ಯ ಮಾಡ್ಬೋದು.
ಹ್ಞೂ ಬಾಳೆ ದಿಂಡು ಮಾಡ್ತಾರೆ ಕೆಲವರು, ಆದರೆ ಹೂ ಸ್ವಲ್ಪ ಉಪಯೋಗ ಅಂದರೆ ಅದು ಯಾವುದನ್ನು ಉಪಯೋಗಿಸೋದು ಅಂತಲೇ ಗೊತ್ತಿರೋದಿಲ್ಲ ಕೆಲವು ಸತಿ.
ಹ್ಞೂ ಹೌದು. ಹ್ಞೂ
ಸೊ ಅದನ್ನು ಈ ಥರ ಪ ಮಾಡಿಬಿಟ್ಟು ಕಟ್ ಮಾಡಿ ಪಲ್ಯ ಮಾಡ್ಬೋದು ಅಲ್ವಾ?
ಕಟ್ ಮಾಡ್ತಾರೆ. ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ ನಿಮ್ಮ ಮನೇಲಿ ಏನಾದ್ರು ಗಿಡಗೆಲ್ಲ ಹಾಕಿದ್ದೀರಾ ಹೇಗೆ?
ಇಲ್ಲ ಇಲ್ಲ, ಬಾಳೆ ಗಿಡ ಇಲ್ಲ, ಮಾವಿನ ಮರ ಇದೆ, ತೆಂಗಿನ ಮರ ಇದೆ.
ಇಲ್ವಾ? ಹ್ಞೂ ಹಾಂ, ಹೌದಾ?
ಹ್ಞೂ, ತುಂಬ ಕೋತಿಗಳು ಜಾಸ್ತಿ ನಮ್ಮ ಮನೇಲಿ.
ಹ್ಞೂ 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 ಹೌದಾ? ಒಂದು ಬೆಳೆಸಿದ್ರು ತಗೊಂಡೋಗ್ಬಿಡುತ್ತೆ ಅಂತ.
ಹ್ಞೂ, ಚೆನ್ನಾಗಿದೆ, ಒಂದು ಇಪ್ಪತ್ತೈದು ಮೂವತ್ತು ಬರುತ್ತೆ.
ಹ್ಞೂ,
ಈ ಥರ ಚೆನ್ನಾಗಿ ಕಲ್ಸ್ಕೊಂಡು ಬಿಡೋದು.
ಓಕೆ. ನೀರೆಲ್ಲೂ ಹಾಕೋದು ಬೇಡ ಅಲ್ವಾ?
ಹ್ಞೂ, ಇದಕ್ಕೆ ನೀರು ಹಾಕೋಂಗೆ ಇಲ್ಲ.
ಹ್ಞೂ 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 ಸ್ವಲ್ಪ ಡ್ರೈ ಆಗೇ ಇರಬೇಕು.
ಹ್ಞೂ
ಎಲ್ಲ ಒಂದು ಸತಿ ಮಿಕ್ಸ್ ಮಾಡ್ಕೋಬೇಕಾ ಈಗ?
ಹ್ಞೂ ಈಗ ಈ ಥರ ಎಲ್ಲನೂ ಚೆನ್ನಾಗಿ ಕಲಿಸ್ಕೊಂಡು ಇಟ್ಕೊಳ್ಬೇಕು.
ಹ್ಞೂ ಹ್ಞೂ ಈಗ ಹಿಟ್ಟೆಲ್ಲ ರೆಡಿ ಮಾಡಿದ್ದೀರಾ ಅಂದರೆ ಎಲ್ಲ ಕಲಸಿ ಅಲ್ವಾ ಆಂಬೊಡೆ ಮಾಡೋದಕ್ಕೆ?
ಹೌದು, ಕಲಸಿ. ಹ್ಞೂ, ಈಗ ಬಾಣಲೀಲಿ ಎಣ್ಣೆ ಕೊಡಿ,
ಈಗ ಏನು ಮಾಡೋದು? ಓಕೆ, ಎಣ್ಣೆ ಹಾಕಿ ಇಟ್ಟಿದ್ದೀವಿ. ಸ್ಟವ್ ಹಚ್ಕೊಂಡ್ಬಿಡ್ತೀರಾ?
ಸ್ಟವ್ ಹಚ್ಕೊಳ್ತೀನಿ. ಬಾಣಲಿ.
ಎಣ್ಣೆ ಬಿಸಿ ಆಗಲಿ ಅಲ್ಲ?
ಹ್ಞೂ, ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕು.
ಹ್ಞೂ ಹ್ಞೂ ಇದೇನಾದರೂ ತಟ್ಟಬೇಕಾ ಅಥವಾ ತಟ್ಕೊಂಡು ಡೈರೆಕ್ಟಾಗಿ ಹಾಕ್ತೀರಾ ಹೇಗೆ?
ಇಲ್ಲ, ಈಗ ಸ್ವಲ್ಪ ಈ ಬಿಸಿಗೆ ಎಣ್ಣೆ ಕಾಯತ್ತಲ್ಲ, ಒಂದು ಸೌಟ್ ಎಣ್ಣೆನ ತೆಗೆದು ಇದಕ್ಕೆ ಹಾಕ್ಕೊಳ್ಬೇಕು.
ಹ್ಞೂ ಹ್ಞೂ ಓಕೆ ಓಕೆ.
ಆಮೇಲೆ ಕೈಯಲ್ಲೇ ತಟ್ಟಿ ತಟ್ಟಿ ಎಣ್ಣೆ ಹಾಕ್ಬಿಡು.
ಹ್ಞೂ ತಟ್ಟಿ ತಟ್ಟಿ ಯಾವುದು ತಟ್ಟೆಗೆ ಇಡೋದಿಲ್ಲ.
ಏನು ಬೇಡ, ಏನು ಬೇಡ ಅಂತ.
ಹ್ಞೂ ಹ್ಞೂ ಮತ್ತು ನಿಮ್ಮದು ಹವ್ಯಾಸಗಳೆಲ್ಲ ಏನಿದೆ, ಏನು ಮಾಡ್ತೀರಾ?
ಅದೇ ಯೋಗ ಕ್ಲಾಸ್ ನಡೆಸ್ತಾ ಇದ್ದೀನಿ.
ಹ್ಞೂ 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 ಎಲ್ಲಿ, ಮನೇಲೇ ಮಾಡೋದಾ?
ಮತ್ತು ಕ್ರಿಕೆಟು ಮನೇಲೇ ಮನೇಲೇ ಮಾಡ್ತೀನಿ. ಎರಡು ಒಂದು ಮೂವತ್ತು ನಲ್ವತ್ತು ಜನ ಬರ್ತಾರೆ.
ಎಷ್ಟು ಜನ ಬರ್ತಾರೆ ಕಲಿಯೋದಕ್ಕೆ? ಹೌದಾ? ಓ, ವೆರಿ ನೈಸ್.
ಅದೇ
ಅಂದರೆ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಯೋಗ ಕ್ಲಾಸು?
ನಾನು ಯೋಗ ಕ್ಲಾಸ್ ಮಾಡಿದ್ದು ಹದಿನೈದು ವರ್ಷ, ಕಲ್ತಿದ್ದು ಇಪ್ಪತ್ತ್ಮೂರು ವರ್ಷ ಆಗೋಯ್ತು.
ಹ್ಞೂ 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 ಓಕೆ ಓಕೆ. ಈಗ ಹದಿನೈದು ವರ್ಷದಿಂದ ಯೋಗ ಕ್ಲಾಸಸ್ ಮಾಡ್ತಾ ಇದ್ದಾರೆ.
ನಡೆಸ್ತಾ ಇದ್ದೀನಿ.
ಎಷ್ಟು, ಸಾಯಂಕಾಲನಾ ಹೇಗೆ ಅಥವಾ ಬೆಳಿಗ್ಗೆನಾ?
ಬೆಳಿಗ್ಗೆ ಆರು ಗಂಟೆಯಿಂದ ರಾತ್ರಿ ಎಂಟೂವರೆವರೆಗೂ ನಡೆಯುತ್ತೆ.
ಅಂದರೆ ಮಧ್ಯೆ ಮಧ್ಯ ಬ್ಯಾಚ್ ವೈಸಾ?
ಬ್ಯಾಚ್ ವೈಸ್ ನಡೆಯುತ್ತೆ.
ಓಕೆ ಓಕೆ ಓಕೆ, ಪರವಾಗಿಲ್ಲ. ಯಾವುದು ಅಂದರೆ ಯಾವ ಏಜ್ ಗ್ರೂಪ್ ಅವ್ರಿಗೆ ಮಾಡ್ತೀರಾ? ಎಲ್ಲರೂ ಬರ್ತಾರಾ?
ಎಲ್ಲ ಏಜ್ ಗ್ರೂಪ್ಗೂ.
ಹ್ಞೂ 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 ಹೌದಾ?
ಎಂಬತ್ತೊಂಬತ್ತು ಅಜ್ಜಿ, ಎಂಬತ್ತೊಂಬತ್ತು ವರ್ಷದ ಅಜ್ಜಿನೇ ಸೀನಿಯರ್ ಅಜ್ಜಿ, ವರ್ಷದ ಅಜ್ಜಿ.
ಎಂಬತ್ತೊಂಬತ್ತು ವರ್ಷದ ಅಜ್ಜಿ ಬರ್ತಾರೆ ಯೋಗ ಕಲಿಯೋದಕ್ಕೆ?
ನಾನು ಅವ್ರ ಮನೆಗೆ ಹೋಗಿ ಹೇಳ್ಕೊಡ್ತೀನಿ ಹೇಳ್ಕೊಡ್ತೀನಿ.
ಹೇಳ್ಕೊಡ್ತೀರಾ? Okay okay.
ಇನ್ನೆಲ್ಲ ಸಣ್ಣ ಮಕ್ಕಳು, ಮಿಡ್ಲ್ ಏಜ್ ಅವರು ಎಲ್ಲರೂ fifty plus, sixty plus, seventy plus ಎಲ್ಲ.
ಹಾಂ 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 okay okay. ಹೇಗನ್ಸುತ್ತೆ ಒಂದು ಯೋಗ ಟೀಚರ್ ಆಗಿ ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿ. ಎಷ್ಟೋ ಜನಕ್ಕೆ ಯೋಗ ಮಾಡ್ತಾರೆ, ಏನೋ ಒಂದು ಮೊನ್ನೆ ಆಚರಣೆ ಮಾಡಿದ್ವಿ ಯೋಗ, ಏನೋ ಇಂಟರ್ನ್ಯಾಷನಲ್ ಯೋಗ ಡೇ ಅಂತ, ಅದಕ್ಕೋಸ್ಕರ ಒಂದೆರಡು ದಿನ ಪ್ರಿಪೇರ್ ಮಾಡಿಬಿಟ್ಟು ಅವತ್ತು ಮಾಡಿಬಿಡ್ತಾರೆ, ಒಂದು ತಿಂಗಳು ಮಾಡ್ತಾರೆ, ಬಿಟ್ಬಿಡ್ತಾರೆ.
ನೆನ್ನೆ ಯೋಗ
ಅದ್ರ ಬಗ್ಗೆ ಒಳ್ಳೆಯ ಏನು ಅನುಕೂಲ ಏನಿದೆ, ಆರೋಗ್ಯದ ಬಗ್ಗೆ ಏನೆಲ್ಲ ಅದರಿಂದ ಬೆನಿಫಿಟ್ಸ್ ಇದೆ ಅನ್ನೋದನ್ನು ಹೇಳಿ.
ಯೋಗದಿಂದ ತುಂಬಾ ಬೆನಿಫಿಟ್ ಇದೆ. ಅಂದರೆ ನಿರಂತರವಾಗಿ ಮಾಡ್ತಾ ಇರಬೇಕು. ಇವತ್ತು ಮಾಡೋದು ನಾಳೆ ಬಿಡಬೇಕು ಅಂತ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಹೇಗೆ ಊಟ ತಿಂಡಿ ಮಾಡ್ತೀವೋ ಅದೇ ಥರ ಮಾಡ್ತಾ ಇರಬೇಕು.
ಹ್ಮ್ ನಮ್ಮ ಅವಿಭಾಜ್ಯ ಅಂಗ ಆಗ್ಬೇಕು ಜೀವನದ್ದು ಅಂತ ಹೇಳೋದು ಯೋಗ.
ಅಂಗ ಅಂಗ ಆಗಬೇಕು.
ಹ್ಮ್ ಹ್ಮ್
ಇಂಟರ್ನ್ಯಾಷನಲ್ ಯೋಗ ಡೇ ಇತ್ತು ನೋಡಿ, ಎಲ್ಲರೂ ನೂರ ಎಂಟು ಸೂರ್ಯ ನಮಸ್ಕಾರ ಮಾಡಿದ್ದಾರೆ.
ಹ್ಮ್ ಹ್ಮ್
ನಮ್ಮ ಹ್ಞೂ ನಾವು ಮಾಡಿದ್ದೀವಿ.
ಮಾಡಿಸಿದ್ದೀರಾ ನೀವು? ಓಕೆ ಓಕೆ, ಭಾಳ ಸಂತೋಷ. ಹ್ಮ್ ಹ್ಮ್
ಅದು ಅದು ಎಷ್ಟು ಚೆನ್ನಾಗಿ ನಡೀತು ಅಂದರೆ ತುಂಬ ಖುಷಿ ಆಗಿಬಿಡತ್ತೆ ನಮಗೇನೆ.
ಹ್ಮ್ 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 ಎಷ್ಟು ಚೆನ್ನಾಗಿ ನಾ ಕಲ್ಸ್ಕೊಟ್ಟಿದ್ದೀನಿ ಅಂತ ನಿಮ್ಮ ಬಗ್ಗೆನೇ ನಿಮ್ಗೆ ಹೆಮ್ಮೆನೂ ಅನ್ಸುತ್ತೆ, ಪ್ರ ಅವ್ರ ಬಗ್ಗೆನೂ ಅನ್ಸುತ್ತೆ.
ನಮ್ಮ ಮಕ್ಕಳೆಲ್ಲ ಇಷ್ಟು ಚೆನ್ನಾಗಿ ಮಾಡಿದಾರಲ್ಲ. ಇಲ್ಲ, ಮಕ್ಕಳ ಬಗ್ಗೆ ಹೆಮ್ಮೆ ಆಯಿತು, ಅವ್ರ ಬಗ್ಗೆ ಎಲ್ಲರೂ ಇಷ್ಟು ಚೆನ್ನಾಗಿ ಮಾಡಿದಾರಲ್ಲ ಅಂತ.
ಓಕೆ. ಹ್ಮ್ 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 ಓಕೆ.
ತಿರ್ಗು ಈವ್ನಿಂಗ್ ಕ್ಲಾಸಲ್ಲಿ ಒಬ್ಬರು ಲೆಕ್ಚರರು ಒಂದು ತಿಂಗಳಿಂದ ಬಂದಿರಲಿಲ್ಲ, ಅವ್ರಿಗೆ ವ್ಯಾಲ್ಯೂಯೇಷನ್ ಇತ್ತು.
ಹ್ಮ್ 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 ಅವರು ಮಾಡಿದ್ದಾರೆ.
ನಿನ್ನೆ ಬಂದು ಫುಲ್ ಮಾಡಿದ್ದಾರೆ ನೋಡಿ. ಹ್ಞೂ, One not eight.
Okay okay. ತುಂಬ ಎಲ್ಲ ಆರೋಗ್ಯದ ಬಗ್ಗೆ ಅಂದರೆ ಅವರ ಆರೋಗ್ಯದ್ದು ಸುಧಾರಣೆ ಆಗಿದೆಯಾ?
ಹ್ಞೂ, ಆಗಿದೆ ಆಗಿದೆ.
ಈಗ ಎಷ್ಟೋ ತೊಂದರೆ ಇರುತ್ತೆ, ಈಗೇನು ಯಾರಿಗೆ ಮನುಷ್ಯನಿಗೆ ತೊಂದರೆ ಇಲ್ಲದವರೇ ಇಲ್ಲ.
ಹೌದು, ಇಲ್ಲ ಆಗಿತ್ತು.
ಸೊ ಯೋಗದಿಂದ ಮಾಡಿ ಹೆಲ್ತ್ ಇಂಪ್ರೂವ್ಮೆಂಟ್ ಆಗಿರೋದಿದೆಯಾ?
ಹ್ಞೂ, ತುಂಬ ಜನಕ್ಕಾಗಿದೆ.
ಹ್ಮ್ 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 ಹ್ಮ್
ಅದೇ ಅದು ಈ ಸಣ್ಣ ಮಕ್ಳಿಗೆ, ಕಾಲೇಜ್ ಹುಡುಗಿರ್ಗೆಲ್ಲ ತುಂಬಾ ಇರುತ್ತೆ ಫಿಟ್ನೆಸ್ ಬಗ್ಗೆ.
ಹ್ಮ್ ಹ್ಮ್ ಹೌದು ಹೌದು.
ಅವರು ಚೆನ್ನಾಗಿ ಮಾಡ್ತಾರೆ, ಮತ್ತು ಬೇಗನೂ ರಿಸಲ್ಟು ಗೊತ್ತಾಗಿದೆ.
ಹ್ಮ್ ಹ್ಮ್ ಗೊತ್ತಾಗತ್ತೆ ಸ್ವಲ್ಪ.
ಹ್ಞೂ
ಏನದು ಹೆಂಗಿರೋರ್ಗೆ ಆಗತ್ತೆ, ಎಸ್ಪೆಷಲಿ ಸ್ವಲ್ಪ ಒಂದು ಅರವತ್ತು ವರ್ಷ ಆದವರಿಗೆ ಸ್ವಲ್ಪ ಜಾಸ್ತಿ ಎಕ್ಸಸೈಸ್ ಮಾಡಬೇಕು, ಆರೋಗ್ಯದ ತೊಂದರೆಗಳು ಜಾಸ್ತಿ ಇರುತ್ತೆ.
ಹ್ಞೂ ತೊಂದರೆ ಜಾಸ್ತಿ ಮಾಡಿ.
ಅಂಥವ್ರು ಯೋಗ ಮಾಡಿಕೊಂಡು ನಿಮ್ಮ ಆರೋಗ್ಯನ ನೀವು ಇದು ಮಾಡ್ಬೋದು ಅಂತ.
ಅದು
ಎಣ್ಣೆ ಕಾದಿದೆಯಾ?
ಇನ್ನೊಂದು ಸ್ವಲ್ಪ ಕಾಯಿಲಿ.
ಹ್ಮ್ ಹ್ಮ್ ಮತ್ತೆ ಇನ್ನೇನು ಹವ್ಯಾಸ ಇದೆ?
ನಾ ಪತ್ರಿಕೆಗಳಿಗೆಲ್ಲ ಬರೆಯೋದು ಅದು ಬರಿ ಅದೇ ಇದು ಅಡುಗೆ ಅಡುಗೆದೆಲ್ಲ ಹ್ಞೂ ಅಡುಗೆದೆಲ್ಲ ಬರಿತೀನಿ.
ಓ ಹೌದಾ? ಯಾವುದ್ರ ಬಗ್ಗೆ ಬರೀತೀರಾ ಬರೆಯೋದಂದ್ರೆ? ಅಡುಗೆದೆಲ್ಲ ಬರೀತೀರಾ? ಹೌದಾ?
ಒಂದು ಪುಸ್ತಕನೂ ಮಾಡಿದ್ದೀನಿ,
ಏನದು ಪುಸ್ತಕದ ಹೆಸರೇನು?
ಅದೇ ಗಾಯತ್ರಿ ಅಯ್ಯರ್ ಸ್ಪೆಷಲ್ ಅಂತ.
ಗಾಯತ್ರಿ ಅಯ್ಯರ್ ಸ್ಪೆಷಲ್ ಅಂತ ಒಂದು ಪಬ್ಲಿಷ್ ಮಾಡಿಬಿಟ್ಟಿದ್ದೀರಾ? ಓಕೆ
ಇಲ್ಲ, ಅದು ನನ್ನ ಮಗನೂ ಒಂದು ಕತೆ ಬರೀತಾ ಇದ್ದಾನೆ ಅಶ್ವತ್ಥಾಮನ ಬಗ್ಗೆ.
ಓಕೆ,
ಅವನದು ನಂದು ಒಟ್ಟಿಗೆ ಪಬ್ಲಿಷ್ ಮಾಡೋಣ.
ಮಾಡಬೇಕು ಅಂತ. ಬಟ್ ರೆಸಿಪೀಸ್ ಎಲ್ಲ ಕಲೆಕ್ಷನ್ ಇದೆ.
ಎಲ್ಲ ಕಲೆಕ್ಷನ್ ಇದೆ.
ಓಕೆ ಓಕೆ
ಮತ್ತು ಸಣ್ಣ ಕತೆಗಳು, ಜೋಕ್ಸು ಅದೆಲ್ಲ.
ಅದೆಲ್ಲ ಅದರೆಲ್ಲ ಬರವಣಿಗೆ ಯಾವಾಗಿಂದ ಇದೆ?
ಬರವಣಿಗೆನೂ ಈಗೊಂದು ಹದಿನೈದು ವರ್ಷ ವರ್ಷ
ವರ್ಷದಿಂದ ಅದೆಲ್ಲ ನಿಮ್ಮನ್ನು ನೀವು ತೊಡಸ್ಕೊಂಡ್ಬಿಟ್ಟಿದ್ದೀರಾ ಇಷ್ಟೆಲ್ಲ ಆ್ಯಕ್ಟಿವಿಟೀಸಲ್ಲಿ.
ಹ್ಞೂ ಒಟ್ಟಲ್ಲಿ ಏನು ಫ್ರೀಯಾಗಿರಬಾರ್ದು.
ನೋಡಿ, ಹಾಗಿದ್ರೆ ಮತ್ತೆ ಆಗಿರುತ್ತಲ್ವಾ?
ಆಗಿದೆ ಆಗಿದೆ,
ಅಂದರೆ ಸುಮ್ಮನೆ ಕಾಲಹರಣ ಮಾಡಬಾರ್ದು, ಏನಾದ್ರು ಉಪಯೋಗದ ಕೆಲಸ.
ಮಾಡಲ್ಲ.
ಏನು ಬೇಕು?
ಹ್ಞೂ, ಒಂದು ಸೌಟ್ ಕೊಡಿ.
ಎಣ್ಣೆ ಕರಿಯೋದಕ್ಕಾ?
ಅಲ್ಲ, ಇದು ಎಣ್ಣೆ ಸ್ವಲ್ಪ ಹಾಕ್ಕೊಳ್ತೀನಿ.
ಓಕೆ, ಎಣ್ಣೆ ಹಾಕೋದಕ್ಕೆ.
ಹ್ಞೂ, ಒಂದು ಅರ್ಧ ಸೌಟು ಎಣ್ಣೆ ಸಾಕು.
ಹ್ಞೂ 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 ಇದಕ್ಕೆ ಹಾಕ್ಕೊಂಡ್ರೆ
ಹ್ಞೂ
ಸ್ವಲ್ಪ ಗರಿ ಗರಿ ಆಗ ಇರುತ್ತೆ ಅಂತ.
ಹ್ಞೂ ಗರಿ ಗರಿ ಆಗುತ್ತೆ.
ಅಲ್ಲಿ ಇಟ್ಬಿಡಿ, ಪ್ಲೇಟ್ ಇದೆಯಲ್ಲ.
ಸ್ವಲ್ಪ ಬಿಸಿ ಇರ.
ಸ್ಪೂನ್ ಬೇಕಾ? ಬಿಸಿ ಇರುತ್ತೆ. ಸ್ಪೂನಲ್ಲಿ ಕಲಿಸ್ತೀರಾ?
ಹ್ಞೂ, ಸ್ಪೂನ್. ಯಾವಾಗಲೂ ಅಷ್ಟೇ, ಯಾರೂ ಸುಮ್ಮನೆ ಇರಬಾರ್ದು, ಏನಾರ ಮಾಡ್ತಾ ಇರಬೇಕು.
ಹ್ಞೂ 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 ಅಂತೂ ಆ್ಯಕ್ಟಿವ್ ಆಗಿ ಇರಬೇಕು, ಅದು ಒಳ್ಳೆ ಕೆಲಸಗಳನ್ನು ಮಾಡಬೇಕು.
ಹ್ಞೂ ಹ್ಞೂ ಹೌದು.
ಏನಾದರೂ ಮಾಡಬೇಕು ಅಂದರೆ ಇವಾಗ ಏನಾಗಿದೆ ಅಂದರೆ ಎಲ್ಲರ ಕೈಯಲ್ಲೂ ಮೊಬೈಲ್ ಇರುತ್ತೆ, ಮೊಬೈಲ್ ನೋಡ್ಕೊಂಡು ಕೂತ್ಕೊಳ್ತಾರೆ.
ಅಲ್ಲ, ಹ್ಞೂ ಹ್ಞೂ ಹ್ಞೂ
ಆದರೆ ನೀವು ಏನದು ಯೋಗ ಅದ್ರ ಬಗ್ಗೆ ಇರಲಿ, ಬರವಣಿಗೆ ಇರಲಿ, ಬಹಳಷ್ಟು ಒಳ್ಳೆ ಕೆಲಸ ಅಂದರೆ ಏನದು ಆ್ಯಕ್ಟಿವ್ ಆಗಿರಬೇಕು ಅಂತ ಮಾಡ್ತಾ ಇದ್ದೀರಾ.
ಹ್ಞೂ ಹ್ಞೂ ಆ್ಯಕ್ಟಿವ್ ಆಗಿರ್ಬೇಕು. ಹ್ಞೂ, ನಾನು ಬೇರೆಯವ್ರಿಗೂ ಹೇಳೋದು ಅಷ್ಟೇನೆ, ಸುಮ್ಮನೆ ಕಾಡು ಹರಟೆ ಏನಕ್ಕೆ ಬೇಕು, ಗಾಸಿಪ್ಪು.
ಹ್ಞೂ ಹ್ಞೂ ಹರಟೆ ಮಾಡಿಕೊಂಡು ಅವ್ರಿವ್ರ ಬಗ್ಗೆ ಮಾತಾಡಿಕೊಂಡು ಅದನ್ನು ಮಾಡೋದಕ್ಕಿಂತ ಹ್ಞೂ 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 ಬಹಳ ಸಂತೋಷ.
ಹ್ಞೂ, ಎಲ್ಲರಿಗೂ ಅವ್ರವ್ರ ಜೀವನ ಅವ್ರವ್ರಿಗೆ ಅಲ್ವಾ, ಅದಕ್ಕೆ.
ನೀವು ಬೇರೆ ಎಷ್ಟೋ ಜನರಿಗೆ ನೀವು ಮಾದರಿ ಅಂತ ಹೇಳ್ಬೋದು. ಇಷ್ಟೆಲ್ಲ ಆ್ಯಕ್ಟಿವ್ನೆಸ್ ಉಳಿಸ್ಕೊಂಡಿದ್ದೀರ ಜೀವನದ ಬಗ್ಗೆ ಒಂದು ಏನದು
ಹ್ಞೂ, ಈಗ ಒಬ್ರೊಬ್ರು ಫಿಫ್ಟಿ ಪ್ಲಸ್ಸು ಸಿಕ್ಸ್ಟಿ ಪ್ಲಸ್ ಆಗಿಬಿಟ್ಟು ಏನೋ ಅಯ್ಯೋ ಬೇಜಾರು ಬೇಜಾರು ಅಂತಿರ್ತಾರೆ.
ಬೇಜಾರು ಅಂತ ಸುಮ್ಮನೆ.
ಮೂರು ತ ಪದಾನೇ ತೆಗೆದು ಹಾಕ್ಬಿಡ್ಬೇಕು.
ಹ್ಞೂ ಹ್ಞೂ ಬೇಜಾರು ಅನ್ನೋ ಪದ ಇರಬಾರ್ದು ಜೀವನದಲ್ಲಿ.
ಹ್ಞೂ, ಇರಬಾರ್ದು.
ಎಷ್ಟೊಂದಿದೆ ಮಾಡೋದು ಕೆಲಸ, ಯೋಚನೆ ಮಾಡಿದರೆ ನಮಗೆ ಜೀವನನೇ ಕಡಿಮೆ, ಟೈಮೇ ಇಲ್ಲ ಅಂತ ಅನ್ಬೋದು.
ಮಾಡೋದಕ್ಕೆ ಎಷ್ಟೊಂದಿದೆ. ಹಂಗೆ ನೋಡಿಕೊಂಡ್ರೆ ನಾವೇನೂ ಇಲ್ಲ ಅಂತಲೇ ಹೇಳಬೇಕು.
ಹ್ಞೂ
ಹೀಗೆ ಮಾಡಿ ಎಣ್ಣೆ ಕಾದಿದೆ, ಉಂಡೆ ಮಾಡಿ ಮಾಡಿ.
ಹ್ಞೂ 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 ಓಕೆ.
ನನಗೆ ತುಂಬ ಇಷ್ಟ ಅಡುಗೆ. ಇದು ಈ ಥರ ತಿಂಡಿ ಮಾಡು ಅಂದರೆ ಇಷ್ಟ.
ಹ್ಮ್ ಹ್ಮ್ ತಿಂಡಿ ಮಾಡೋದಕ್ಕೆ ಇಷ್ಟ ಹೌದಾ?
ಅದೇ
ಯಾರಿಗೀಗ ಮಗನಿಗೆಲ್ಲ ಇಷ್ಟನಾ ಈ ಥರದ್ದೆಲ್ಲ ಮಾಡ್ಕೊಡ್ತೀರಾ?
ಹ್ಞೂ, ಚಿಕ್ಕವನಿಗೆ ತುಂಬ ಇಷ್ಟ.
ಹ್ಮ್ ಹ್ಮ್ ಇಷ್ಟನಾ? ಅಂದ್ರೆ ಈ ವಡೆ, ಅಂಬೊಡೆ, ಬಜ್ಜಿ, ಬೋಂಡ ಅಂತದಾ?
ಮಾಡ್ತೀನಿ ಮಾಡ್ತೀನಿ.
ಹ್ಮ್ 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 ಮುಂಚಿಂದನೂ ಆಸಕ್ತಿನಾ ಅಡುಗೆ ಬಗ್ಗೆ ನಿಮ್ಗೆ ಹೇಗೆ ಇತ್ತೀಚಿನ ದಿನಗಳಲ್ಲಿ?
ಇಲ್ಲ, ಇವಾಗ ಒಂದು ಸ್ವಲ್ಪ ನಮ್ಮತ್ತೆ ಹೋದ್ಮೇಲೆ
ಓ ಹ್ಮ್ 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 ಸೊ ಖಾನಾವಳಿ ಎಲ್ಲ ನೋಡ್ತೀರಾ?
ಹ್ಞೂ ನೋಡ್ತೀನಿ.
ನೋಡಿದ್ದೀರಾ? ಹ್ಮ್ ಹ್ಮ್ ರೆಸಿಪೀಸ್ ಎಲ್ಲ ಕಲ್ತ್ರಾ ಹೇಗೆ?
ಹ್ಞೂ ಹ್ಞೂ ಮಾಡ್ತೀನಿ.
ಟ್ರೈ ಮಾಡಿದ್ದೀರಾ? ಹ್ಮ್ ಹ್ಮ್
ಒಟ್ಟಲ್ಲಿ ಇದು ಶ್ರೀ ಬಸವ ಚಾನಲ್ ಚೆನ್ನಾಗಿದೆ, ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ ಬರ್ತಾ ಇದೆಯಾ? ಇನ್ಯಾವ ಕಾರ್ಯಕ್ರಮ ನೋಡ್ತೀರಾ ಬಸವ ವಾಹಿನಿ?
ಅದೇ ಸಾಯಂಕಾಲ ಬರುತ್ತಲ್ಲ ಒಂದು ಆಧ್ಯಾತ್ಮಿಕದ್ದು, ಅದು ಸ್ವಲ್ಪ ನಾನು ಜಾಸ್ತಿ ಆಧ್ಯಾತ್ಮಿಕನೇ.
ಆಧ್ಯಾತ್ಮಿಕ ಕಾರ್ಯಕ್ರಮಗಳು ಅದೆಲ್ಲ ನೋಡ್ತಾ ಇರ್ತೀರಾ? ಅದರ ಬಗ್ಗೆ ಆಸಕ್ತಿ ಇದೆ.
ಅದು ಸೀರಿಯಲ್ಗಳು ನೋಡಲ್ಲ, ಇದು ನೋಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಕ್ರಿಕೆಟ್ ಈಗ ಶುರು ಆಗಿದೆ ಅಲ್ಲ.
ಆಗಿದೆಯಲ್ಲ, ಕ್ರಿಕೆಟ್ ನೋಡ್ತಾ ಇರ್ತೀರಾ?
ಹ್ಞೂ ಹ್ಞೂ ಕ್ರಿಕೆಟು ಟೆನ್ನಿಸು ತುಂಬ ಇಷ್ಟ.
ಓಕೆ. ಹ್ಮ್ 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 ಓ ಅಂತೂ ಒಟ್ಟಾರೆ ದಿನದ ಇಪ್ಪತ್ನಾಲ್ಕು ಗಂಟೆನೂ ಬ್ಯುಸಿ.
ಸಾಕಲ್ಲ. ಹ್ಞೂ, ಏನಿಲ್ಲದೆ ಇದೆ ಮಲ್ಕೊಂಡು.
ಯಾಕಂದ್ ಹ್ಮ್
ಅದಕ್ಕೆ ಎಲ್ಲರೂ ಹೇಳ್ತಾರೆ, ನಿನ್ನ ಕಣ್ಣು ಕೆಳಗಡೆ ಒಂಚೂರು ಡಾರ್ಕ್ ಸರ್ಕಲ್ ಬಂದಿಲ್ಲ, ನಿದ್ದೆ ಮಾಡಿಬಿಡ್ತೀನಲ್ಲ, ಏನಿರಲ್ವಲ್ಲ, ಬೆಳಿಗ್ಗೆಯಿಂದ ಸಾಕಾಗಿರತ್ತಲ್ಲ.
ಹ್ಮ್ ಸ್ವಲ್ಪ ರೆಸ್ಟು ಬೇಕಲ್ವಾ ಮನುಷ್ಯಂಗೆ?
ಇಲ್ಲ, ಒಂದು ಸಲ ಮಲಕ್ಕೊಂಡು ಬಿಡ್ತೀನಿ.
ತಗೊಳ್ಳಿ. ಹ್ಮ್ ಹ್ಮ್ ಆಗಿದೆಯಾ?
ಹ್ಞೂ, ಸ್ವಲ್ಪ ಆಗಬೇಕು.
ಹ್ಮ್ ಹ್ಮ್ ಸಾಯಂಕಾಲದ ಟೈಮಲ್ಲಿ ಮಾಡೋದಾ ಇದನ್ನೆಲ್ಲ ಆಂಬೊಡೆಗಳು?
ಸಾಯಂಕಾಲ ಟೈಮೇ ಇರಲ್ಲಲ್ಲ, ಮಧ್ಯಾಹ್ನ
ಮತ್ತೆ ಯಾವಾಗ ಮಾಡ್ತೀರಾ? ನನ್ಗೆ ಇಂಟ್ರೆಸ್ಟು ಮಾಡ್ತೀನಿ ಅಂದ್ರಲ್ಲ, ಮಧ್ಯಾಹ್ನನೇ ಮಾಡ್ಬಿಡ್ತೀರಾ?
ಯಾವಾಗ ಇಷ್ಟ ಆದರೆ ಆವಾಗ ನೆನೆಸ್ಬಿಟ್ಟು ಮಾಡಿಬಿಡ್ತೀನಿ.
ಹ್ಮ್
ಮ ಈ ವಾರ ಎಲ್ಲ ಪೂರ್ತಿ ಇದೇನೇನೆ ತಿಂಡಿಗಳು, ಒಂದೊಂದು ದಿನಕ್ಕೆ ಒಂದೊಂದು ತಿಂಡಿ ಮಾಡ್ತಾಯಿದ್ದೆ.
ಓ, ಇವತ್ತೆಲ್ಲ ತಿಂಡಿ ವೀಕ್ ಅಂತ ಇಟ್ಬಿಟ್ರಾ? ಒಂದ್ ವೀಕ್ ಇಡೀ?
ಅದು ನಮ್ಮ ನಾದಿನಿ ಮಗ ಬಂದಿದ್ದಾನೆ ಆಸ್ಟ್ರೇಲಿಯಾಯಿಂದ, ಅದಕ್ಕೆ.
ಹಾ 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 ಓಕೆ. ಈ ಬಾಳೆ ಹೂವನ್ನ ನಾನು ಹೇಳಿದಾಗ ಬಹಳಷ್ಟು ಒಂದು ಖನಿಜಾಂಶ ಇರುತ್ತಂತೆ ಇದರಲ್ಲಿ, ವಿಟಮಿನ್ ರಿಚ್ ಕೂಡ.
ಹ್ಞೂ ಹೌದು. ಹ್ಞೂ
ಈ ಹೆಚ್ಚಿನವರು ಮಾಡಲ್ಲ, ಅವ್ರಿಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ ಬಿಡಿ ಈ ತರ ಒಂದು ಹೊಸ ರೀತಿದೊಂದು ಕಲ್ತ್ರೆ.
ಹೌದು. ಹ್ಞೂ, ಅದೇ ಮತ್ತು ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ.
ಹ್ಮ್ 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 ಸೊ ಹಾಗಾಗಿ ಏನದು ಮನ್ಸಿಗೆ ಬಂದಾಗ ತಿಂಡಿ, ಇವತ್ತು ಯಾರೋ ಬಂದ್ರು ಮಾಡ್ಬೇಕು ಅಂದ್ರೆ ಒಂದು ಹೊಸ ರೆಸಿಪೀಸ್
ಹ್ಞೂ ಹ್ಞೂ ಮಾಡಬೇಕು. ಹ್ಞೂ, ತುಂಬ ಬರ್ತಾರೆ ಅನ್ನೋ ಅಷ್ಟೊತ್ತಿಗೆ ಧಾಮ್ ಧೂಮ್ ಅಂತ ಮಾಡಿಬಿಡ್ತೀನಿ.
ಹ್ಮ್ ಹ್ಮ್ ಮಾಡ್ಬಿಡ್ತೀರಾ?
ಮಾಡಿ ಪ್ಯಾಕ್ ಮಾಡಿ ಇಟ್ಬಿಡ್ತೀನಿ.
ಹೌದಾ?
ಒಬ್ರೊಬ್ರು ತಿನ್ನಲ್ಲ ಅಂತಾರೆ ನೋಡಿ, ಅವಾಗೆಲ್ಲ ಡಬ್ಬಕ್ಕೆ ಹಾಕಿ ಕೊಟ್ಬಿಡ್ತೀನಿ.
ಹಾ ಹಾ ಓ, ಡಬ್ಬಾಗ ಹಾಕಿ ಕೊಟ್ಬಿಡ್ತೀರಾ? ಹ್ಮ್ ಹ್ಮ್ ಹ್ಮ್
ನನ್ನ ಚಿಕ್ಕ ಮಗ ತುಂಬ ಮಿಸ್ ಮಾಡ್ತಾ ಇದ್ದಾನಲ್ಲಿ.
ಹ್ಮ್ ಒಳ್ಳೇದು, ಅಲ್ಲೇ ತಿನ್ನಿ ಅಂತ ಒತ್ತಾಯ ಮಾಡ್ತೀನಿ, ಮತ್ತೆ ತಗೊಂಡೋಗಿ ಸಹ ತಿನ್ನಿ ನೀವು ಅಂತ.
ಹ್ಞೂ,
ಓಕೆ ಓಕೆ. ಇಲ್ಲ ಅದು
ಅವ್ರುಗಳಿಗೂ ತುಂಬ ಇಂಟ್ರೆಸ್ಟು, ನಾನು ಹೋಗಿ ಇಲ್ಲೆಲ್ಲ ಮಾಡೋದು ಎಲ್ಲನೂ ಮಕ್ಕಳಿಗೆ.
ಹ್ಮ್ ಮಕ್ಕಳಿಗಾ? ಹ್ಮ್ ಹ್ಮ್ ಓಕೆ, ತುಂಬಾ ಎನ್ಕರೇಜ್ ಮಾಡ್ತಾರೆ ಹಾಗಾದ್ರೆ, ಹೋಗು ಎಲ್ಲ ಕಡೆ ಹೋಗು ಅಂತ.
ಸೊ ನಮ್ಮಮ್ಮ ಹಿಂಗೆ ಹ್ಞೂ ಎಲ್ಲರೂ ಮಾಡ್ತಾರೆ, ಹೋಗು.
ಓಕೆ ಓಕೆ. ಇಲ್ಲ ಅದು ಕೂಡ ಮುಖ್ಯ.
ಹೌದು, ಮನೇಲಿ.
ನೀವೆಲ್ಲ ಈಗ ಎಷ್ಟೊಂದು ರೆಸಿಪೀಸ್ ಗೊತ್ತು, ಏನೇನೋ ಒಂದು ಟ್ಯಾಲೆಂಟ್ ಇರುತ್ತೆ.
ಹ್ಞೂ, ಅದೇ.
ಒಂದೆರಡು ಕಡೆ ಹೋಗಿ ಜನರ ಹತ್ರ ಮಾತಾಡ್ಕೊಂಡು ಕಲ್ಸ್ಕೊಟ್ರೆ ಅವ್ರಿಗೂ ಹೆಲ್ಪ್ ಆಗತ್ತೆ, ನಿಮಗೂ ಏನೋ ಒಂದು ಮನ್ಸಿಗೊಂದು ಖುಷಿ ಆಗತ್ತೆ ಅಲ್ವಾ?
ಹೌದು. ಹ್ಞೂ, ಹೌದೌದು, ಹೌದು, ಖುಷಿಯಾಗ. ಮತ್ತು ಇನ್ನೊಂದು ನಾನು ಹೇಳೋದು ಸ್ಟೂಡೆಂಟ್ಸ್
ಸಾಕು ಅನ್ಸದಲ್ವಾ?
ಅಲ್ವಾ?
ಸಾಕು ಸಾಕು. ಸ್ಟೂಡೆಂಟ್ಸ್ಗೆ ಹೆಂಗೆ ನೀವು ಯಾರ್ಯಾರ ಜೊತೆ ಹೇಗೆ ಹೇಗೆ ಬಿಹೇವ್ ಮಾಡೋದು ಫಸ್ಟ್ ಕಲ್ತ್ಕೊಳ್ಳಿ ಅಂತ.
ಹ್ಞೂ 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 ಹೌದೌದು.
ಒಬ್ರೊಬ್ರಿಗೆ ಅದೇ ಬಂದಿರಲ್ಲ ನೋಡಿ.
ಈಗೇನಂದರೆ ಒಂಥರ ಬ್ಯುಸಿ ಲೈಫು, ಓದೋದ್ರ ಬಗ್ಗೆ ಸ್ಟೂಡೆಂಟ್ ಅಂದರೆ ಮೇಯ್ನಾಗಿ
ಹ್ಞೂ ಇಲ್ಲ ಅಂದ್ರೂ ಒಬ್ರೊಬ್ರು ಬೇಕಂತನೂ ಮಾಡ್ತಾರೆ.
ಹೌದು, ಅಂದರೆ ಒಂಥರ ಸ್ಟ್ರೆಸ್ಫುಲ್ ಲೈಫ್ ಅಂತ ಹೇಳ್ಬೋದು ಇವಾಗ.
ಹ್ಞೂ ಹೌದು.
ಏನಂದರೆ ಮಕ್ಕಳಿಗೆ ಒಂಥರ ಪ್ರೆಷರು, ಪೇರೆಂಟ್ಸಿಂದ ಪ್ರೆಷರು, ಫ್ರೆಂಡ್ಸಿಂದ ಪ್ರೆಷರು, ಓದಬೇಕು ಎಲ್ಲದು ಇರುತ್ತೆ.
ಹ್ಞೂ ಹೌದು, ಎಲ್ಲ ಇರುತ್ತೆ ನೋಡಿ.
ಆವಾಗ ಸ್ವಲ್ಪ ನೀವು ಹೇಳ್ದಂಗೆ ಈ ಯೋಗ, ಧ್ಯಾನ ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಟ್ಟರೆ ಮನಸ್ಸಿಗೆ ನೆಮ್ಮದಿ ಇರುತ್ತೆ, ಹೆಲ್ಪ್ ಡೆಫಿನೆಟಾಗಿ ಆಗುತ್ತೆ ಈ ಕಾನ್ಸಂಟ್ರೇಷನ್ಗೆ, ಈ ಓದೋದಕ್ಕೆ.
ಹ್ಞೂ ಮಾಡಬೇಕು. ಹೌದು. ಇಲ್ಲ, ಓದೋ ಮಕ್ಕಳಿಗೆ ತುಂಬ ಹೆಲ್ಪ್ ಆಗುತ್ತೆ, ತುಂಬಾ ತುಂಬ ಕಾನ್ಸಂಟ್ರೇಷನ್ ಎಲ್ಲ.
ಈ ಹ್ಞೂ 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 ಪ್ರಾಣಾಯಾಮನೂ ಹೇಳ್ಕೊಡ್ತೀರಾ?
ಪ್ರಾಣಾಯಾಮ ಮಾಡಿದರೆ ಎಲ್ಲ. ಹ್ಞೂ ಪ್ರಾಣಾಯಾಮ ಪ್ರಾಣಾಯಾಮ ಹೌದು, ಲಿಂಕ್.
ಯೋಗ ಪ್ರಾಣಾಯಾಮ ಎರಡು ಒಂದಕ್ಕೊಂದು ಲಿಂಕ್ ಅಲ್ವಾ? ಹ್ಞೂ ಹ್ಞೂ
ಯಾವಾಗಲೂ ಬಾಡಿ ಮೈಂಡು ಎರಡೂ.
ಎರಡೂ ಹೌದು. Sound mind in a sound body ಅಂತ ಹೇಳ್ತಾರಲ್ವಾ?
ಹೌದು. ಹ್ಞೂ ಆ ಥರ. ಹೌದು,
ನಮ್ಮ ನಮ್ಮ ದೇಹ ಸರಿ ಇದ್ರೆ ತಾನೇ ನಮ್ಮದು ಮೈಂಡ್ ಸರಿ ಇರುತ್ತೆ.
ಮೈಂಡ್ ಸರಿ.
ಸೊ ಆಗಿದೆ, ರೆಡಿ ಆಗಿದೆ ಅಲ್ವಾ?
ಹ್ಞೂ ಹ್ಞೂ
ಸರ್ವಿಂಗ್ ಪ್ಲೇಟ್ ಕೊಡ್ಲಾ?
ಹ್ಞೂ ಸರ್ವಿಂಗ್ ಪ್ಲೇಟ್ ಕೊಡಿ.
ಓಕೆ.
ವಿಭೂತಿ ಕೊಡ್ತೀರಾ?
ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗುತ್ತೆ ಅಂತ.
ಆ ವಿ ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗತ್ತೆ. ಬಾಳೆ ಹೂವಿನ ಆಂಬೊಡೆ ರೆಡಿಯಾಗಿದೆ, ರುಚಿ ನೋಡಿ.
ಓಕೆ, ಬಾಳೆ ಹೂವಿನ ಅಂಬಡೆ ಫಸ್ಟ್ ಟೈಮೇ ತಿನ್ನೋದು. ಅಂಬಡೆ ಎಲ್ಲ ತಿಂದಿದ್ದೀನಿ, ಮಾಡಿದ್ದೀನಿ ಕೂಡ. ಓಕೆ, ಇದು ಬಾಳೆ ಹೂವಿಂದು ಬಿಸಿ ಬಿಸಿಯಾಗೇ ಇದೆ, ಗರಿ ಗರಿನೂ ಇದೆ. ಮುರಿದ ತಕ್ಷಣ ಕರುಮ್ ಕುರುಮ್ ಅಂತ ಆಯಿತು. ಖಾರ ಏನಿಲ್ಲ, ಭಾಳ ರುಚಿಯಾಗಿದೆ. ಆ ಬಾಳೆ ಹೂವು ಏನೋ ಒಂದು ಡಿಫ್ರೆಂಟ್ ಒಂದು ಫ್ಲೇವರ್ ಕೊಡುತ್ತೆ.
ಫ್ಲೇ ಫ್ಲೇವರ್ ಕೊಡುತ್ತೆ.
ಆಮೇಲೆ ಕಡಲೆಬೇಳೆ ಅಂತೂ ಹೇಗಿದ್ರೂ ಚೆನ್ನಾಗೇ ಇರುತ್ತೆ. ಆಮೇಲೆ ಒಂಥರ ಗರಿ ಗರಿ ಆಗಿದೆ, ಚೆನ್ನಾಗಿ ಬೆಂದಿದೆ, ತುಂಬ ಚೆನ್ನಾಗಿದೆ. ಇದನ್ನು ಬಾಳೆ ಹೂವಿನಲ್ಲಿ ಮಾಡಿ ಇಷ್ಟು ರುಚಿ ಮಾಡ್ಬೋದು ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ. ಸಾಯಂಕಾಲ ಸ್ನ್ಯಾಕ್ಸ್ ಥರ ಮಾಡಿಕೊಂಡು ತಿನ್ಬೋದು, ಬಿಸಿ ಬಿಸಿ ತಿಂದು ಅದು ಒಳ್ಳೆ ಒಂದು ಇದು ಕೊಡುತ್ತೆ, ಟೆಕ್ಸ್ಚರ್ ಇದೆಯಲ್ಲ, ತುಂಬ ಚೆನ್ನಾಗಿದೆ.
ಆಫೀಸ್ ಟ್ಯಾಕ್ಸ್ ಥರ. ಹ್ಞೂ ಹೌದು.
ಇವತ್ತು ನಮ್ಮ ಖಾನಾವಳಿಗೆ ಬಂದು ಒಂದು ಆರೋಗ್ಯಭರಿತ ಅಡಿಗೆ ಅಂತಲೇ ಹೇಳ್ಬೋದು. ಹಾಗೆ ತುಂಬ ರುಚಿಯಾಗಿ ಒಂದು ಒಳ್ಳೆ ಅಡುಗೆಯನ್ನು ನಮಗೆ ಮಾಡಿ ತೋರಿಸಿದ್ದೀರಾ. ನಮ್ಮ ಖಾನಾವಳಿ ತಂಡ ಹಾಗೂ ಬಸವ ವಾಹಿನಿ ಕಡೆಯಿಂದ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ವೀಕ್ಷಕರೇ, ಬಾಳೆ ಹೂವಿನ ಅಂಬೊಡೆಯನ್ನು ಹೇಗೆ ಮಾಡಿದ್ರು ಅಂತ ಬನ್ನಿ ನೋಡೋಣ.
ಬಾಳೆ ಹೂವಿನ ಆಂಬೊಡೆ ಮಾಡಲು ಬೇಕಾಗುವ ಸಾಮಗ್ರಿಗಳು: ನೆನೆಸಿದ ಕಡಲೆಬೇಳೆ ಒಂದು ಬೌಲ್, ಕೊತ್ತಂಬರಿ ಸೊಪ್ಪು ಒಂದು ಬೌಲ್, ಉಪ್ಪು ರುಚಿಗೆ ತಕ್ಕಷ್ಟು, ಶುಂಠಿ ಒಂದು ಇಂಚು, ಹಸಿಮೆಣಸಿನಕಾಯಿ ಐದರಿಂದ ಆರು, ಕರಿಬೇವು ಸ್ವಲ್ಪ, ತೆಂಗಿನ ತುರಿ ಸ್ವಲ್ಪ, ಬಾಳೆಹೂವು ಒಂದು ಬೌಲ್, ಬ್ಯಾಡಗಿ ಮೆಣಸಿನಕಾಯಿ ಹತ್ತರಿಂದ ಹನ್ನೆರಡು, ಪುದೀನ ಒಂದು ಬೌಲ್. ಬಾಳೆಹೂವಿನ ಆಂಬೊಡೆ ಮಾಡುವ ವಿಧಾನ: ಒಂದು ಮಿಕ್ಸಿ ಜಾರಿಗೆ ಶುಂಠಿ, ಹಸಿಮೆಣಸಿನಕಾಯಿ, ಬ್ಯಾಡಗಿ ಮೆಣಸಿನಕಾಯಿ, ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ನೆನೆಸಿದ ಕಡಲೆಬೇಳೆ ಹಾಕಿ ತರಿತರಿಯಾಗಿ ರುಬ್ಬಿಕೊಳ್ಳಿ. ನಂತರ ಆ ಮಿಶ್ರಣವನ್ನು ಒಂದು ಬೌಲ್ಗೆ ಹಾಕಿ ಅದಕ್ಕೆ ತೆಂಗಿನ ತುರಿ, ಪುದೀನ, ಕೊತ್ತಂಬರಿ, ಕರಿಬೇವು, ಬಾಳೆಹೂವು ಎಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ಬಿಸಿ ಬಿಸಿ ಎಣ್ಣೆ ಹಾಕಿ ಕಲಸಿ ಕಾದ ಎಣ್ಣೆಯಲ್ಲಿ ಗರಿಗರಿಯಾಗಿ ಕರೆದರೆ ರುಚಿ ರುಚಿಯಾದ ಬಾಳೆಹೂವಿನ ಆಂಬೊಡೆ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಬಾಳೆ ಹೂವಿನ ಅಂಬೊಡೆಯನ್ನು ಹೇಗೆ ಮಾಡಿದ್ರು ಅಂತ. ಅದನ್ನು ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.